ನಮ್ಮನ್ನು ಯಾರಾದರೂ ಕೂಡ ಟೀಕೆ ಟಿಪ್ಪಣಿ ಇವೆಲ್ಲ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ನಾವು ಸ್ಪೋರ್ಟಿವ್ ಆಗಿ ತಗೊಳ್ತೀವಿ. ಆಮೇಲೆ ಆ ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ. ಆ ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಯಾವ ರೀತಿ ಕೊಡಬೇಕು ಅಂದರೆ ಅಭಿವೃದ್ಧಿಯ ಕೆಲಸದ ಮೂಲಕ ಉತ್ತರ ಕೊಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದೀವಿ. ನಗರಸಭೆಗೆ ಸುಮಾರು ಹದಿನೈದು ತಿಂಗಳ ಕಾಲ ಚುನಾವಣೆ ಆಗಿರಲಿಲ್ಲ. ಸರ್ಕಾರ ತೀರ್ಮಾನ ತೆಗೆದುಕೊಂಡಿದ್ದರಿಂದ ಚುನಾವಣೆ ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಡೆ ಆಯಿತು. ಎಲ್ಲ ಕಡೆ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಜಯ ಸಿಕ್ಕಿದೆ. ಆರು ನಗರಸಭೆ ಪುರಸಭೆಗಳಲ್ಲಿ, ಅಂದರೆ ಸ್ಥಳೀಯ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ. ಇದಕ್ಕೆ ಕಾರಣ ನಮ್ಮ ನಗರಸಭಾ ಸದಸ್ಯರುಗಳು ಯಾರು ನಮ್ಮ ಜೊತೆಗೆ ಬಂದು ನಿಂತು ಕೆಲಸ ಮಾಡಿದ್ದಾರೆ, ನಮ್ಮ ಪರವಾಗಿ ಓಟ್ ಹಾಕಿದ್ದಾರೆ, ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ವಿಶೇಷವಾಗಿ ಇವತ್ತು ಮೂರು ಕಾಂಗ್ರೆಸ್ ಇತ್ತು ಮೊದಲನೇ, Malur, Bangarapete, K G F ಮೊದಲು ಕಾಂಗ್ರೆಸ್ ಇತ್ತು. Kolar, Mulbagal, Srinivaspur J D S ವಶದಲ್ಲಿತ್ತು. ಇವತ್ತು ಅದು ಆ ಮೂರು ಕೂಡ ಸೇರಿ ಆರು ಕಾಂಗ್ರೆಸ್ ಪಕ್ಷದ ಪರವಾಗಿದೆ ಅಂದರೆ ಅದಕ್ಕೆ ಪ್ರಮುಖವಾದ ಕಾರಣ ನಗರಸಭಾ ಸದಸ್ಯರು. ಅವರು ತೀರ್ಮಾನ ತೆಗೆದುಕೊಂಡಿದ್ದಾರೆ ಯಾರು ಪರವಾಗಿ ನಿಲ್ಲಬೇಕು ಈ ಸಂದರ್ಭದಲ್ಲಿ. ಕಾಂಗ್ರೆಸ್ ಅಧಿಕಾರದಲ್ಲಿದೆ ರಾಜ್ಯದಲ್ಲಿ, ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಅಂತೇಳಿ ಈಗ ನಗರಸಭಾ ಸದಸ್ಯರುಗಳು ತೀರ್ಮಾನ ತೆಗೆದುಕೊಂಡಿರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಆರು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಜಯ ಸಿಕ್ಕಿದೆ. ವಿಶೇಷವಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಆಗಿದ್ದರಿಂದ ಏನು ರಾಜ್ಯದಲ್ಲಿ ದೇಶದಲ್ಲಿ ಆ ಮೈತ್ರಿಯನ್ನು ವಿರೋಧಿಸಿ ಜಾತ್ಯತೀತ ನಿಲುವು ಉಳ್ತಕ್ಕಂಥ ನಗರಸಭಾ ಸದಸ್ಯರುಗಳು ನಮ್ಮ ಜೊತೆಗೆ ಬಂದಿದ್ದಾರೆ. ಹಂಗಾಗಿ ಇವತ್ತು ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳು ಕಾಂಗ್ರೆಸ್ ಪಕ್ಷದ ವಶ ಆಗಿದೆ. ಅದೇ ರೀತಿ ಕೋಲಾರದಲ್ಲಿ ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವರ ಒಂದು ನೇತೃತ್ವದಲ್ಲಿ, ಹಿರಿಯರಾದಂಥ ನಜೀರ್ ಸಾಹೇಬ್ರ ಒಂದು ಮಾರ್ಗದರ್ಶನದಲ್ಲಿ ಕಾಂಗ್ರೆಸ್ಸು ಮತ್ತು ಇತರೆ ಪಕ್ಷಗಳಿಂದ ಗೆದ್ದು ಬಂದಂಥ ಬಹಳಷ್ಟು ಜನ, ಯಾಕಂದರೆ ಕಾಂಗ್ರೆಸ್ಸಲ್ಲಿ ನಾವು ಗೆದ್ದಿದ್ದಿದೆ ಸಿಂಬಲಲ್ಲಿ ಹನ್ನೆರಡು, ಅಂತಿಮವಾಗಿ ನಮ್ಮ ಪರವಾಗಿ ನಿಂತಿದ್ದಿದ್ದು ಇಪ್ಪತ್ತ್ಮೂರು. ಆ ಹನ್ನೆರಡರಲ್ಲಿ ಒಂದು ನಮ್ಮ ಪಕ್ಷದಲ್ಲೇ ಗೆದ್ದು ಚುನಾವಣೆ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಅವ್ರು ಬೇರೆ ಪಕ್ಷಕ್ಕೆ ಹೋಗಿದ್ರು. ಹಂಗಾಗಿ ಹನ್ನೊಂದೇ ಇದ್ವಿ ನಾವು. ಹನ್ನೊಂದು ಇಪ್ಪತ್ತ್ಮೂರು ಆಗಬೇಕಾದ್ರೆ ಇವರ ನಾಯಕತ್ವ ಮತ್ತು ನಜೀರ್ ಅಹಮದ್ ಸಾಹೇಬ್ರ ಮಾರ್ಗದರ್ಶನದಲ್ಲಿ ವಿಶ್ವಾಸ ಇಟ್ಟು ಅಭಿವೃದ್ಧಿಯ ಪರವಾಗಿ ಕೆಲಸ ಮಾಡ್ತಿದ್ದಾರೆ ಕಾಂಗ್ರೆಸ್ ಸರ್ಕಾರ ಅಂತೇಳಿ ಆ ಜಿಲ್ಲಾ ಮಂತ್ರಿಗಳ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಪರವಾಗಿ ಪಡ್ಕೊಂಡಿದ್ದೀವಿ. ಈಗ ನಗರಸಭೆಗಳಿಗೆ ನಮ್ಮ ಗಿಫ್ಟ್ ಏನು ಅಂತಂದರೆ, ಬಹುಶಃ ನಮ್ಮ ಸರ್ಕಾರ ಬಂದು ಹದಿನೈದು ತಿಂಗಳಾಗಿದೆ. ಮೇ ಇಪ್ಪತ್ತಕ್ಕೆ ಒಂದು ವರ್ಷ ಆಯಿತು, ಆಗಸ್ಟ್ ಇಪ್ಪತ್ತಕ್ಕೆ ಹದಿನೈದು ತಿಂಗಳಾಗಿದೆ.
ಹದಿನೈದು ತಿಂಗಳಲ್ಲಿ ಮೂರು ತಿಂಗಳು ಲೋಕಸಭೆ ಚುನಾವಣೆಗೆ ನೀತಿ ಸಂಹಿತೆ ಅಂತೇಳಿ ಕಳೆದೋಯ್ತು. ಹನ್ನೆರಡೇ ತಿಂಗಳ ಅವಕಾಶ ಸಿಕ್ತು. ಹನ್ನೆರಡು ತಿಂಗಳಲ್ಲಿ ಮೊದಲ ಆರು ತಿಂಗಳಲ್ಲಿ ನಮ್ಮ ಸರ್ಕಾರ ಪ್ರಥಮ ಆದ್ಯತೆ ಅಂತೇಳಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ಹೆಚ್ಚು ಒತ್ತು ಕೊಟ್ಟಿತ್ತು. ಅಂದರೆ ಆರೇ ತಿಂಗಳು ನಮಗೆ ಬಹುಶಃ ಯಾರೂ ನಿರೀಕ್ಷೆ ಮಾಡಿದಷ್ಟು ನಾವು ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ಇಷ್ಟೊಂದು ಅಭಿವೃದ್ಧಿಯ ಕೆಲಸ ನಾವು ತರೋದಕ್ಕಾಗ್ತದ ಅಂತೇಳಿ. ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಒಂದು ರೆಕಮೆಂಡೇಶನ್ಸ್ ಮೇಲೆ ಇವತ್ತು ಅರವತ್ತು ಕೋಟಿ ರೂಪಾಯಿಯನ್ನು ಮಾನ್ಯ ಶಾಸಕರು, ಜಿಲ್ಲಾ ಮಂತ್ರಿಗಳ ಸಹಕಾರ, ಯಾಕಂದ್ರೆ ಅವರು ಈ ಇಲಾಖೆಯ ಸಚಿವರಾಗಿರೋದ್ರಿಂದ, ಯು ಡಿ ಸಚಿವರು, ಅರ್ಬನ್ ಡೆವಲಪ್ಮೆಂಟ್ ಸಚಿವರಾಗಿದ್ದರಿಂದ ಬಿಡುಗಡೆ ಮಾಡಿಸಿದ್ದಾರೆ. ಆ ಅರವತ್ತು ಕೋಟಿ ಯಾವುದಕ್ಕೆ ಉಪಯೋಗ ಮಾಡ್ತಿದ್ದೀವಿ ಅಂದರೆ, ಹೊಸದಾಗಿ ಒಂದು S T P plant Gadde Kannur survey number ನೂರ ನಲವತ್ತ್ಮೂರರಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಐದು ಎಕರೆ ಜಮೀನು ಕೊಟ್ಟಿದ್ದಾರೆ. ಹೊಸ ಎಸ್ ಟಿ ಪಿ ಪ್ಲಾಂಟ್ ಮಾಡೋದಕ್ಕೆ ನಲವತ್ತೈದು ಕೋಟಿ ಮತ್ತು ಹದಿನೈದು ಕೋಟಿ ಮಿಸ್ಸಿಂಗ್ ಲೈನ್ಸು. ಮಿಸ್ಸಿಂಗ್ ಲೈನ್ಸು ಕೋಲಾರದಲ್ಲಿ ಇವತ್ತು ಅದ್ ಸುಮಾರು ಮೂವತ್ತೈದು ಕಿಲೋಮೀಟರ್ ಇದೆ. ಕೋಲಾರ ನಗರದಲ್ಲಿ missing lines, U G D missing lines ಮೂವತ್ತೈದು ಕಿಲೋಮೀಟರ್ ಇದೆ. ಅದ್ರ ಜೊತೆಗೆ ಹಿಂದೆ ಯು ಜಿ ಡಿ ಪೈಪ್ಲೈನನ್ನು ಕೋಲಾರಮ್ಮನ ಕೆರೆಯಲ್ಲಿ ಹಾಕ್ಬಿಟ್ಟಿದ್ದಾರೆ, ಕೋಡಿಕಣ್ಣೂರು ಕೆರೆಯಲ್ಲಿ ಹಾಕ್ಬಿಟ್ಟಿದ್ದಾರೆ. ಆರ್ ಟಿ ಒ ಆಫೀಸ್ ಪಕ್ಕದಲ್ಲಿ ಕೋಲಾರಮ್ಮನ ಕೆರೆಗೆ ಹಾದು ಹೋಗ್ತಕ್ಕಂಥ ದೊಡ್ಡ ಕಾಲುವೆ ಏನಿದೆ, ಆ ಕಾಲುವೆಯಲ್ಲಿ ಹಾಕ್ಬಿಟ್ಟಿದ್ದಾರೆ. ಬಹುಶಃ ಅವತ್ತಿನ ಮುಂದೆ ನೀರು ಬರೋದಿಲ್ಲ, ಮಳೆ ಬರೋದಿಲ್ಲ ಅಂತ ಹಾಕಿದ್ದಾರೆ. ಅದೆಲ್ಲ ಕೂಡ ಇವಾಗ ಡಿಸ್ಕನೆಕ್ಟ್ ಮಾಡಿ ಹೊಸ ಲೈನ್ಸ್ ಹಾಕಬೇಕು. ಇವೆಲ್ಲಕ್ಕೂ ಕೂಡ ಅರವತ್ತು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಮತ್ತು ಇಪ್ಪತ್ತೆಂಟು ಕೋಟಿ ಅದು ಕೂಡ ನಮ್ಮ ಯು ಡಿ ಮಿನಿಸ್ಟರ್ ಡಿಸ್ಕ್ರಿಷನರಿಯಲ್ಲಿ ಶಾಸಕರ ಒಂದು ಮನವಿ ಮೇರೆಗೆ ಸ್ಟಾರ್ಮ್ ವಾಟರ್ ಡ್ರೈನ್ಸ್, ಮಳೆ ನೀರು ಹೋಗ್ತಕ್ಕಂಥದ್ದಕ್ಕೆ ಡ್ರೈನ್ ನಿರ್ಮಾಣ ಮತ್ತು ಪಾರ್ಕ್ಗಳ ನಿರ್ಮಾಣಕ್ಕೆ ಇಪ್ಪತ್ತೆಂಟು ಕೋಟಿ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ನಗರಸಭೆಯ ಕಚೇರಿ ಭಾಳ ಹಳೆಯದಾದ ಕಚೇರಿ. ನಾನು ಓದ್ತಕ್ಕಂಥ ಸಂದರ್ಭದಲ್ಲಿ ನ್ಯೂ ಗೌರ್ಮೆಂಟ್ ಹೈಸ್ಕೂಲ್ ಅಲ್ಲೇ ಇದ್ದಿದ್ದು, ಅದೇ ಕಚೇರಿಯಲ್ಲೇ ನಮಗೆಲ್ಲ ಪಾಠ ಮಾಡ್ತಿದ್ದಿದ್ದು. ಇವತ್ತು ಅದು ಭಾಳಷ್ಟು ಹಳೆಯದಾಗಿದೆ. ಅದಕ್ಕೆ ಹದಿಮೂರು ಕೋಟಿ ವೆಚ್ಚದಲ್ಲಿ ನಗರಸಭಾ ಕಚೇರಿಯನ್ನು ಕಟ್ಟೋದಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಈಗಾಗಲೇ ಕಾಲಮ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಹಳೆ ಬಸ್ ಸ್ಟ್ಯಾಂಡು, ಏನು ಹಳೆ ಬಸ್ ಸ್ಟ್ಯಾಂಡ್ ಇದೆ ಪಕ್ಕದಲ್ಲಿ, ಅದಕ್ಕೆ ಡಲ್ಟ್ ಯೋಜನೆಯಲ್ಲಿ ಸುಮಾರು ಹದಿನೈದು ಕೋಟಿಗೂ ಹೆಚ್ಚಾಗ್ತದೆ. ಈಗಾಗಲೇ ಐದು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅದು ನವೀಕರಣ ಮಾಡ್ತಾ ಇದ್ದಾರೆ, ಹಳೆ ಬಸ್ ಸ್ಟ್ಯಾಂಡ್ ನವೀಕರಣ ಜೊತೆಗೆ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸು ಮಾಡ್ತಕ್ಕಂಥ ಯೋಜನೆಯನ್ನು ಈಗಾಗಲೇ ಅನುಮೋದನೆಯೂ ಆಗಿದೆ, ಅದು ಕೂಡ ಪ್ರಾರಂಭ ಆಗ್ತಾ ಇದೆ. ಇದರ ಜೊತೆಗೆ ಎಮ್ ಎಲ್ ಎ ಅವರಿಗೆ ಮತ್ತು ನಜೀರ್ ಅಹಮದ್ ಅವರಿಗೆ ಮೈನಾರಿಟಿ ಡಿಪಾರ್ಟ್ಮೆಂಟಿಂದ ಐದೈದು ಹತ್ತು ಕೋಟಿ ತಂದಿದ್ದಾರೆ. ಹತ್ತು ಕೋಟಿ ಮೈನಾರಿಟಿ ಏರಿಯಾಗಳಲ್ಲಿ ರೋಡ್ ಡೆವಲಪ್ಮೆಂಟ್ಸ್ಗೆ, ಡ್ರೈನೇಜಸ್ಗೆ ಇವತ್ತು ಅದು ಕೂಡ ಮಾಡ್ತಾ ಇದ್ದಾರೆ. ಇದೆಲ್ಲ ಕೂಡ ಸುಮಾರು ನೂರ ಇಪ್ಪತ್ತು ಕೋಟಿಗೂ ಹೆಚ್ಚು ಅಭಿವೃದ್ಧಿ ಆಗ್ತಿದೆ. ಇದೆಲ್ಲ ಕಣ್ಣಿಗೆ ಕಾಣಬೇಕಾದ್ರೆ ಇನ್ನೂ ಕೂಡ ಆರು ತಿಂಗಳ ಮೇಲೆ ಆಗ್ತದೆ.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ, ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಒಂದು ಎಂಟು ನಾಲ್ಕು ನಾಲ್ಕು ನಾಲ್ಕು.